ನಮಸ್ಕಾರ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ರಮಣೀಯ ಸಹ್ಯಾದ್ರಿ ಪರ್ವತಗಳನ್ನಾವರಿಸಿಕೊಂಡಿರುವ ದಟ್ಟ ದುರ್ಗಮ ಅರಣ್ಯಗಳ ನಡುವೆ ಬಹುತೇಕ ಕಡೆ ಪುರಾಣ ಕಾಲದಿಂದಲೂ ಭಗವಾನ್ ಶಂಕರನ ಶಕ್ತಿಶಾಲಿ ಸಾನ್ನಿಧ್ಯಗಳು ಇರುವುದು ಒಂದು ವಿಶೇಷ ಸಂಗತಿಯಾಗಿದೆ. ಉದಾಹರಣೆಗೆ ದಾಂಡೇಲಿಯ ಕವಳೇಶ್ವರ, ಯಾಣದ ಭೈರವೇಶ್ವರ, ಮಿರ್ಜಾನದ ಪರ್ವತೇಶ್ವರ, ಹೀಗೆ ಇನ್ನೂ ಹಲವಾರು ದಿವ್ಯ ಕ್ಷೇತ್ರಗಳಿವೆ. ಈ ದಿನ ನಾವು ಪುರಾಣ ಕಾಲದಿಂದಲೂ ಋಷಿಮುನಿಗಳಿಂದ, ತದನಂತರ ರಾಜ ಮಹಾರಾಜರುಗಳಿಂದ, ಪಾಳೆಗಾರರಿಂದ ಆರಾಧಿಸಲ್ಪಡುತ್ತಿದ್ದಂತಹ ಅಪಾರ ಮಹಿಮೆಯ ಶಕ್ತಿಶಾಲಿ ಒಂದಡಿಕೆ ಶಂಭುಲಿಂಗೇಶ್ವರ ದೇವರ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕ್ಷೇತ್ರದ ಹಾಗೂ ದೇವರ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ karikana Parameshwari ಅಮ್ಮನವರ ದೇವಸ್ಥಾನದ ಪಕ್ಕ ಇರುವ ಈ ಮಣ್ಣಿನ ರಸ್ತೆಯ ಮೂಲಕ ಸುಮಾರು ಒಂದು ಕಿಲೋಮೀಟರ್ ನಡೆದು ಹೋದರೆ ಒಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನ ಸಿಗುತ್ತದೆ. ಎದುರಿಗೆ ಕಾಣುವ ಈ ಗುಡ್ಡ ಹತ್ತಿ ಇಳಿದು ಸಾಗಬೇಕು. ಮೊದಲು ಈ ತರದ ಕಚ್ಚಾ ರಸ್ತೆಯೂ ಇರಲಿಲ್ಲ. ನೂತನ ಶಿಲಾಮಯ ದೇವಸ್ಥಾನ ಕಟ್ಟುವ ಸಂದರ್ಭದಲ್ಲಿ ಶಿಲಾಖಂಡಗಳನ್ನು ಒಯ್ಯಲು ಮಾಡಿದ ರಸ್ತೆ ಇದು. ಈ ಅರಣ್ಯದಲ್ಲಿ ಅನೇಕ ರೀತಿಯ ಔಷಧೀಯ ಗಿಡಮೂಲಿಕೆಗಳಿವೆ. ಸ್ಥಳದ ಆಸುಪಾಸಿನಲ್ಲಿರುವ ನಾಟಿ ವೈದ್ಯರು ತಲತಲಾಂತರದಿಂದ ಅದನ್ನೆಲ್ಲ ಬಳಸಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಇದು ದೇವರ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಬಲಿ ಸೇವೆ ನಡೆಯುವ ಸ್ಥಳ. ಇಷ್ಟು ಹೊತ್ತು ಗುಡ್ಡ ಹತ್ತಿದಾಯ್ತು, ಈಗ ಇಳಿದು ಸಾಗಬೇಕು. ಭಕ್ತರ ಅನುಕೂಲಕ್ಕಾಗಿ ದಾರಿಯ ಪಕ್ಕದಲ್ಲಿ ಮೆಟ್ಟಿಲುಗಳ ನಿರ್ಮಾಣ ಮಾಡಿದ್ದಾರೆ ನೋಡಿ. ಬಿಸಿಲು ನೆಲಕ್ಕೆ ಬೀಳದಂತಹ ಈ ದಟ್ಟ ಅಡವಿಯಲ್ಲಿ ನಡೆದು ಸಾಗುವುದೇ ಒಂದು ರೋಮಾಂಚನ ಭರಿತ ಅನುಭವ. ನೋಡಿ, ಎದುರುಗಡೆ ಕಾಣುತ್ತಿರುವುದೇ ಪುರಾಣ ಪ್ರಸಿದ್ಧ ವೃಂದಾರಕ ಅಥವಾ ಈಗಿನ ಒಂದಡಿಕೆ ಶಂಭುಲಿಂಗೇಶ್ವರ ದೇವಾಲಯ. ಪ್ರಕೃತಿಯೇ ನಿರಂತರವಾಗಿ ಶಿವಲಿಂಗಕ್ಕೆ ಅಭಿಷೇಕ ನಡೆಸುತ್ತಿರುವಂತಹ ಒಂದು ಅಪರೂಪದ ದೇವಾಲಯ ಇದಾಗಿದ್ದು, ಹೆಚ್ಚಿನ ಮಾಹಿತಿಯನ್ನು ಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಧಾನ ಅರ್ಚಕರಾದ ಶ್ರೀ ಸುಬ್ರಹ್ಮಣ್ಯ ಭಟ್ರವರಿಂದ ತಿಳಿಯೋಣ.
ಯಶೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ.
ದೂರದ ಊರುಗಳಿಂದಲ್ಲದೆ ದೇಶಗಳಿಂದಲೂ ಬರುವುದು ದೇವಿಯ
ಕ್ಷೇತ್ರಾಧೀಶ್ವರಿಯಾಗಿರ್ತಕ್ಕಂತಹ karikana ಪರಮೇಶ್ವರಿಗೆ ಹಾಗೂ ಒಂದಡಕೆರೆ ಶಂಭುಲಿಂಗೇಶ್ವರನಿಗೆ ನಮಿಸಿ ಶಂಭುಲಿಂಗೇಶ್ವರನ ಇತಿಹಾಸದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಹಳ ಪೂರ್ವದಲ್ಲಿ ಬಸವರಾಜ ದುರ್ಗದಲ್ಲಿರ್ತಕ್ಕಂತಹ ಪರಮೇಶ್ವರಿಯ ಶಕ್ತಿ ಒಂದಡಿಕೆ ಶಂಭುಲಿಂಗೇಶ್ವರನ ಸಾಮೀಪ್ಯಕ್ಕೆ ಬರಲಿಕ್ಕೆ ಇಲ್ಲಿ ಬಂದು ಉದ್ಭವ ಆಯಿತು ಎನ್ನುವಂಥದ್ದನ್ನು ನಮ್ಮ ಪೂರ್ವಜರೆಲ್ಲ ಹೇಳ್ತಾ ಬಂದಿದ್ದು ಇತಿಹಾಸ.
ದೇಶಗಳಿಂದಲೂ ದೇವಿಯ
Shambhulingeshwara ಸ್ವಯಂ ಉದ್ಭೂತ, ಅವನು ಯಾರೇ ಯಾರೂ ಪ್ರತಿಷ್ಠೆ ಮಾಡಿದ್ದಲ್ಲ. ಬಹಳ ಹಿಂದೆ ರಾಜರ ಕಾಲದಿಂದ ಅಲ್ಲಿ ಸೇವೆ ನಡೀತಾ ಇತ್ತು ಎನ್ನುವಂತಹದ್ದನ್ನು ನಮ್ಮ ಪೂರ್ವಜರೆಲ್ಲ ಹೇಳ್ತಾ ಬಂದಿದ್ದಾರೆ. ದೇವಿಯ ಸ್ಥಾನದಕ್ಕಿಂತಲೂ ಪೂರ್ವದಲ್ಲಿ ಶಂಭುಲಿಂಗೇಶ್ವರನ ಸ್ಥಾನ ಇದ್ದಿತ್ತು. ಅಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳೆಲ್ಲ ನಡೀತಾ ಬರ್ತಾ ಇದ್ವು. ಅನೇಕ ಪಾಳೆಯಗಾರರು ಆ ಸನ್ನಿಧಾನಕ್ಕೆ ಬಂದು ವಾರ್ಷಿಕವಾಗಿರ್ತಕ್ಕಂತಹ ಪೂಜಾದಿಗಳನ್ನು ಸಮರ್ಪಣೆ ಮಾಡಿ ಈಶ್ವರನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದರಂತೆ. ಆಮೇಲೆ ಜನವಸತಿ ಕಡಿಮೆಯಾದಾಗೆ ಅಲ್ಲಿಯ ಪೂಜಾ ಕೈಂಕರ್ಯಗಳೆಲ್ಲ ವ್ಯತ್ಯಾಸವಾಗುತ್ತಾ ಬಂತು. ಆದರೂ ಒಂದಡಿಕೆ ಶಂಭುಲಿಂಗೇಶ್ವರನ ಕುಳಾವಿಗಳು ಕರ್ಕಿ, ಹೊಂದಗೋಣು, ಚಿತ್ರಗಿ ಮತ್ತು ಘಟ್ಟದ ಮೇಲೆ ಹೀಗೆ ನಾನಾ ಭಾಗಗಳಲ್ಲಿ ಅನೇಕ ಮನೆತನಗಳು ಅದನ್ನು ಕುಲದೈವ ಎಂದು ಪೂಜೆ ಮಾಡುವವರಿದ್ದಾರೆ. ಅವರೆಲ್ಲ ಸೇರಿ ಈ ಕೆಲವು ವರ್ಷಗಳ ಹಿಂದೆ ಶಿಥಿಲಗೊಂಡಿರತಕ್ಕಂತಹ ದೇವಸ್ಥಾನವನ್ನು ನವೀಕರಿಸಬೇಕು ಎನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ನಮ್ಮ ಕುಲಗುರುಗಳಾದ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳಲ್ಲಿ ಭಿನ್ನವಿಸಿಕೊಂಡಾಗ ಅವರು ಒಂದು ಸಮಿತಿಯನ್ನು ನಿರ್ಮಾಣ ಮಾಡಿಕೊಟ್ಟು ಶಿಲಾಮಯ ದೇಗುಲ ಆಗಬೇಕು ಎನ್ನುವಂತಹದ್ದನ್ನು ಹೇಳಿದರು. ಆದರೆ ಅಲ್ಲಿ ಶಿಲಾಮಯ ದೇಗುಲ ಆಗಬೇಕು ಅಂತಾದರೆ ಈಶ್ವರಾನುಗ್ರಹವೇ ಬೇಕೇ ಹೊರತು ಮತ್ತಾವುದರಿಂದಲೂ ಸಾಧ್ಯವಿಲ್ಲ. ಹಿಂದೆ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಶ್ರೀಧರ ಸ್ವಾಮಿಗಳು ತಮ್ಮ ತಪಸ್ಸು ಶಕ್ತಿಯಿಂದ ಹೇಗೆ ನಿರ್ಮಾಣಗೊಳಿಸಿದರೋ ಅದೇ ರೀತಿಯಾಗಿ ಶಂಭುಲಿಂಗೇಶ್ವರನ ದೇವಸ್ಥಾನದ ಕಟ್ಟಡ ಶಿಲಾಮಯ ಆಗಬೇಕು ಅಂತಾದರೆ ಅದಕ್ಕೆ ಈಶ್ವರಾನುಗ್ರಹ, ಗುರು ಅನುಗ್ರಹ ಬೇಕು ಎಂದು ಸಂಕಲ್ಪವನ್ನು ಮಾಡಿ ದೇವಿಯಲ್ಲಿ ಪ್ರಾರ್ಥಿಸಿ ಕೆಲಸವನ್ನು ಆರಂಭ ಮಾಡಿದರು. ಸಾಮಾನ್ಯ ಐದಾರು ವರ್ಷ ಅನೇಕ ಕೆಲಸಗಾರರು ಇಲ್ಲಿಂದ ಅಲ್ಲಿಗೆ ಶಿಲೆಯನ್ನು ತೆಗೆದುಕೊಂಡು ಹೋಗಿ ಶಿಲಾಮಯ ದೇಗುಲವನ್ನು ನಿರ್ಮಾಣ ಆಗಿ ಇವತ್ತು ಸುಂದರವಾಗಿರ್ತಕ್ಕಂತಹ ಶಿಲಾಮಯ ದೇಗುಲದಲ್ಲಿ ಈಶ್ವರನ ನೆಲೆ ನಿಂತುಕೊಂಡಿದ್ದಾನೆ. ಆ ಈಶ್ವರನಿಗೆ ಪ್ರತಿನಿತ್ಯ ಮಧ್ಯಾಹ್ನದಲ್ಲಿ ಅನ್ನದ ನೈವೇದ್ಯ ಪೂಜೆ ಆಗಬೇಕು. ಶುಕ್ರವಾರ ಮಂಗಳವಾರ ವಿಶೇಷವಾಗಿರ್ತಕ್ಕಂತಹ ನೈವೇದ್ಯದ ಪೂಜೆ ಆಗಬೇಕು. ಹಾಗೆಯೇ ಅನೇಕ ಭಕ್ತಾದಿಗಳು ಈಶ್ವರಾನುಗ್ರಹಕ್ಕಾಗಿ ರುದ್ರಾಭಿಷೇಕ, ತಿಲಬಿಲ್ವಾರ್ಚನೆ, ಬಿಲ್ವಾರ್ಚನೆ, ಭಸ್ಮಾರ್ಚನೆ, ದಧ್ಯನ್ನ ನೈವೇದ್ಯ, ಹೀಗೆ ಬೇರೆ ಬೇರೆ ಉಪಹಾರಗಳ ನೈವೇದ್ಯಗಳನ್ನು ಮಾಡಿಕೊಳ್ಳುತ್ತಾರೆ. ಅದೆಲ್ಲ ಅವರವರ ಕಾಮನೆಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ವಿಶೇಷತೆಗಳು. ಶಿವರಾತ್ರಿ ದಿವಸ ಇಡೀ ದಿವಸ ಅಲ್ಲಿ ಪೂಜೆ ನಡೀತದೆ. ಮಧ್ಯಾಹ್ನದಲ್ಲೂ ಪೂಜೆ ನಡೀತದೆ, ಸಾಯಂಕಾಲದಲ್ಲೂ ರಾತ್ರಿಯಲ್ಲಿಯೂ ಸಹ ಈಶ್ವರನಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಹೀಗೆ ಆ ಈಶ್ವರಾನುಗ್ರಹ ಹೇಗಿದೆ ಎನ್ನುವಂತಹದ್ದನ್ನು ಈಗಿನ ಶಿಲಾಮಯ ದೇಗುಲವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತದೆ. ಕಾಲುದಾರಿಯಲ್ಲಿ ನಡೆದುಕೊಂಡು ಹೋಗಬೇಕು. ಸಾಮಾನ್ಯ ಒಂದು ಕಿಲೋಮೀಟರ್ನಷ್ಟು ಜಾಗವನ್ನು ಗುಡ್ಡವನ್ನು ಹತ್ತಿ ಆಚೆಗೆ ಇಳಿದು ಈಶ್ವರನ ಅನುಗ್ರಹಕ್ಕೆ ಹೋಗಬೇಕು. ಆ ಈಶ್ವರ ಜಲದಲ್ಲಿ ಅಡಗಿಕೊಂಡಿದ್ದಾನೆ ತಾನೆ, ಹಾಗಾಗಿ ಒಂದಡಿಕೆ ಅಂತ ಬಂದಿರಬೇಕು. ಅಡಿಕೆ ಮರಗಳೂ ಇದೆ. ಸರಿಯಾಗಿ ಹೀಗೆ ಅಂತ ಹೇಳೋದು ಕಷ್ಟ.
ವೃಂದಾರಕ ಪುಂಸಿವಾನಿ ಎನ್ನುವಂತೆ ದೇವತೆಗಳು ವಾಸಿಸುವಂತಹ ಒಂದು ಸ್ಥಳಕ್ಕೆ ವೃಂದಾರಕ ಎನ್ನುವಂತಹ ಹೆಸರಿದೆ. ಹಾಗಾಗಿ ವೃಂದಾರಕ ಎನ್ನುವಂತಹ ಶಬ್ದ ಅಪಭ್ರಂಶವಾಗಿ ಒಂದಡಿಕೆಯಾಗಿರಲೂಬಹುದು. ಹೀಗೆ ಒಟ್ಟು ಈಶ್ವರನ ಒಂದು ಸಾನ್ನಿಧ್ಯ ಇರತಕ್ಕಂತಹ ಬಹಳ ಶಕ್ತಿಯುತವಾಗಿರ್ತಕ್ಕಂತಹ ಸ್ಥಳ. ಈಗ ಒಂದಡಿಕೆ ಕುಳಾವಿಗಳು ಯಾರ್ಯಾರ ಭಕ್ತರಿದ್ದಾರೋ ಅವರೆಲ್ಲ ಸೇರಿಕೊಂಡು ಆ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಸೇವಾದಿಗಳು ನಡೆಯಬೇಕು ಎನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಪೂಜಾ ಕೈಂಕರ್ಯಗಳನ್ನು ನಡೆಸ್ತಾ ಬಂದಿದ್ದಾರೆ. ಈಗಿನ ಕಾಲದಲ್ಲಿ ಸಮೀಪದಲ್ಲಿಯೇ ಇರತಕ್ಕಂತಹ ದೇವಸ್ಥಾನದಲ್ಲಿ ಪೂಜೆ ಮಾಡುವುದೇ ಕಷ್ಟ. ಒಂದು ಮೈ ಕಿಲೋಮೀಟರ್ನಷ್ಟು ನಡ್ಕೊಂಡು ಹೋಗಿ ಪೂಜೆಯನ್ನು ಮಾಡಿಕೊಂಡು ಬರಬೇಕು, ಬಹಳ ಕಷ್ಟ ಸಾಧ್ಯ. ಆ ಈಶ್ವರಾನುಗ್ರಹ ಇದ್ದರೆ ಮಾತ್ರ ಸಾಧ್ಯದಲ್ಲ. ಹಾಗಾಗಿ ಈಶ್ವರಾನುಗ್ರಹದಿಂದ ಈ ಭೂಮಿ ಸೂರ್ಯಚಂದ್ರರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿಯವರೆಗೂ ಭಕ್ತಾದಿಗಳಿಗೆ ಅನುಗ್ರಹವನ್ನು ಮಾಡ್ತಾ ಅವನ ಪೂಜಾ ಕೈಂಕರ್ಯಕ್ಕೆ ಹೇಗೆ ವೈದಿಕರ ಅವಶ್ಯಕತೆ ಇದೆಯೋ ಅದನ್ನೂ ಸಹ ಅವನೇ ಮಾಡಿಕೊಳ್ಳಬೇಕು, ಅವನೇ ಅದಕ್ಕೆ ಸ್ಫುರಣೆಯಾಗಬೇಕು. ಆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಯಾರ್ಯಾರು ಈಶ್ವರಾನುಗ್ರಹಕ್ಕಾಗಿ ಬರುತ್ತಾರೋ ಈ ಕ್ಷೇತ್ರವೇ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರು, ಜಗತ್ತಿನ ತಂದೆ ತಾಯಿಗಳಾಗಿ ಒಂದಡಿಕೆ ಶಂಭುಲಿಂಗೇಶ್ವರ ಹಾಗೂ ತಾಯಿ karikana Parameshwari ನೆಲೆ ನಿಂತಿದ್ದಾಳೆ. ಅವಳ ಅನುಗ್ರಹ ಲೋಕಕ್ಕೆಲ್ಲ ಒಳ್ಳೆಯದನ್ನು ಉಂಟು ಮಾಡಲಿ, ಲೋಕಕ್ಕೆಲ್ಲ ಮಂಗಳವಾಗಲಿ. ಯಾರ್ಯಾರು ಭಕ್ತಾದಿಗಳು ಬಂದು ಸೇವೆಯನ್ನು ಮಾಡ್ತಾರೋ ಅವರಿಗೆಲ್ಲ ಒಳಿತಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ನನ್ನೆರಡು ಮಾತನ್ನು ಮುಗಿಸಿದ್ದೇನೆ. ನನ್ನ ಹೆಸರು ಸುಬ್ರಹ್ಮಣ್ಯ ವಿಶ್ವೇಶ್ವರ ಭಟ್ಟ ಅಂತ. ನಾನು ಮೂವತ್ತೈದು ವರ್ಷದಿಂದ ಈ ದೇವಸ್ಥಾನದಲ್ಲಿ ಅರ್ಚಕನಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ನನ್ನ ವಿದ್ಯಾಭ್ಯಾಸವೂ ಸಹ ಇದೇ ಕ್ಷೇತ್ರದಲ್ಲೇ ಆಗಿದೆ. ನನ್ನ ಹನ್ನೊಂದನೇ ವಯಸ್ಸಿನಿಂದ ಈ ತನಕ ಈ ದೇವಸ್ಥಾನದಲ್ಲಿಯೇ ಉಳಿದು ದೇವರ ಸೇವೆಯನ್ನು ಮಾಡ್ತಾ ಇದ್ದೇನೆ.
Pan five. Pan five.
Pan five. Pan five. Pan five. Pan five.
ನನ್ನ ಹೆಸರು ಗಣಪತಿ ಗಣಪತಿ ಉಂಚಿಗೇರಿ ಹೇಳಿ.
ಹಾ.
ನಾನು ಇಲ್ಲಿ ಯಾವಾಗಲೂ ನಡ್ಕೊಳ್ತೇನೆ.
ಹಾ.
ಇವತ್ತು ಪೂಜೆಯನ್ನು ನಡೆಸಿಕೊಟ್ಟಿದ್ದೇನೆ. ದೇವರ ಅನುಗ್ರಹ ನಮಗಾಗಬೇಕು, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು ಹೇಳಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
Pan five. Pan five.